ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ದೇವಸ್ಥಾನಕ್ಕೆ ಹೋಗಿ ಬರುವಾಗ ಕೆಲವೊಮ್ಮೆ ಗೊತ್ತೋ ಗೊತ್ತಿಲ್ಲದೇನೋ ನಾವು ತಪ್ಪುಗಳನ್ನ ಮಾಡ್ತಾ ಇರ್ತೀವಿ. ಆ ತಪ್ಪುಗಳನ್ನ ತಿದ್ಕೊಂಡ್ರೆ ಒಳ್ಳೆಯದು. ಆ ತಪ್ಪುಗಳು ಯಾವುವು ಎಂದು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ದೇವಸ್ಥಾನಕ್ಕೆ ಒಮ್ಮೆ, ವಾರಕ್ಕೆ ಒಮ್ಮೆಯಾದರೂ ನಾವು ದೇವಸ್ಥಾನಗಳಿಗೆ ಭೇಟಿ ನೀಡ್ತಾನೆ ಇರ್ತೀವಿ. ದೇವಸ್ಥಾನಕ್ಕೆ ಹೋಗುವಾಗ ಕೆಲವೊಂದು ನಿಯಮಗಳನ್ನ ನಾವು ಕಡ್ಡಾಯವಾಗಿ ಪಾಲಿಸಲೇಬೇಕು. ಒಂದಷ್ಟು ಜನ ತಿಳಿದೋ ಅಥವಾ ತಿಳಿದೆಯೋ ದೇವಸ್ಥಾನಕ್ಕೆ ಹೋಗುವ ವಿಚಾರದಲ್ಲಿ ಕೆಲವೊಂದು ತಪ್ಪುಗಳನ್ನ, ಸಣ್ಣ ಪುಟ್ಟ ತಪ್ಪುಗಳನ್ನ ಮಾಡ್ತಾನೆ ಇರ್ತಾರೆ. ಈ ರೀತಿ ತಪ್ಪುಗಳನ್ನ ಮಾಡುವುದರಿಂದ ಪೂಜೆಯ ಸಂಪೂರ್ಣ ಫಲ ನಮಗೆ ದೊರೆಯುವುದಿಲ್ಲ. ದೇವಸ್ಥಾನಗಳಿಗೆ ಭೇಟಿ ನೀಡಿದಾಗ ನಾವು ಏನು ಮಾಡಬೇಕು, ದೇವಸ್ಥಾನಗಳಿಗೆ ಹೋಗುವುದು ಹೇಗೆ, ದೇವಸ್ಥಾನದಿಂದ ಬಂದ ನಂತರ ಏನು ಮಾಡಬಾರ್ದು, ಪ್ರತಿನಿತ್ಯ ನಮ್ಮ ಬಳಿ ದೇವಸ್ಥಾನಗಳಿಗೆ ಹೋಗಲು ಸಾಧ್ಯವಾಗದೇ ಇದ್ದರೂ ವಾರಕ್ಕೊಮ್ಮೆ ಆದರೂ ನಾವು ದೇವಸ್ಥಾನಗಳಿಗೆ ಹೋಗಿ ಬರ್ತಾನೆ ಇರ್ತೀವಿ. ದೇವಸ್ಥಾನಗಳಿಗೆ ಭೇಟಿ ನೀಡುವುದರಿಂದ, ಅಲ್ಲಿ ದೇವರ ದರ್ಶನವನ್ನು ಪಡೆದುಕೊಳ್ಳುವುದರಿಂದ ದೇವರ ಆಶೀರ್ವಾದ ನಮಗೆ ಪ್ರಾಪ್ತವಾಗುತ್ತದೆ. ಮನಸ್ಸಿನಲ್ಲಿರುವ ಅದೆಷ್ಟೋ ಗೊಂದಲಗಳಿಗೆ ಉತ್ತರ ಸಿಗುತ್ತದೆ. ಮನಸ್ಸು ತಿಳಿಯಾಗುವುದು. ದೇವರು ನಮ್ಮ ಸಮಸ್ಯೆಗಳಿಗೆ ಒಂದು ರೀತಿಯಲ್ಲಿ ಪರಿಹಾರವನ್ನು ಸೂಚಿಸುತ್ತಾನೆ ಎನ್ನುವ ಕಾರಣಕ್ಕಾಗಿ ಪ್ರತಿಯೊಬ್ಬ ಭಕ್ತನು ಯಾವಾಗಲೂ ದೇವಸ್ಥಾನಗಳಿಗೆ, ದೇವಾಲಯಗಳಿಗೆ ಭೇಟಿ ನೀಡುತ್ತಲೇ ಇರುತ್ತೇವೆ. ಸಮಯದಲ್ಲಿ ದೇವಸ್ಥಾನಗಳಿಗೆ ಭೇಟಿ ನೀಡಿದಾಗ ಕೆಲವು ತಪ್ಪುಗಳನ್ನ ನಾವು ಮಾಡಲೇಬಾರದು. ಇವುಗಳಿಂದ ನಾವು ಅಲ್ಲಿ ದೇವರಿಗೆ ಎಷ್ಟೇ ನಮಸ್ಕಾರವನ್ನು ಮಾಡಿದರೂ, ಪೂಜೆ ಪುನಸ್ಕಾರಗಳನ್ನು ನೆರವೇರಿಸಿದರೂ ಅದರ ಫಲ ನಮಗೆ ದೊರೆಯುವುದಿಲ್ಲ. ಇನ್ನು ನಾವು ಯಾವ ತಪ್ಪುಗಳನ್ನ ಸಾಮಾನ್ಯವಾಗಿ ಮಾಡುತ್ತೀವಿ ಅನ್ನೋದಾದರೆ, ದೇವಸ್ಥಾನಗಳಿಗೆ ಭೇಟಿ ನೀಡಿದ ಅನೇಕರು ಪ್ರದಕ್ಷಿಣೆಯನ್ನು ಹಾಕಲು ಹೋಗುತ್ತಾರೆ. ಈ ಸಮಯದಲ್ಲಿ ಅವರು ದೇವಸ್ಥಾನದ ಒಳಾಂಗಣದಲ್ಲಿ ಇರುವಂತಹ ಹಲವಾರು ದೇವರುಗಳನ್ನು ಮುಟ್ಟಿ ಪ್ರದಕ್ಷಿಣೆಯನ್ನು ಮಾಡುತ್ತಾರೆ ಹಾಗೂ ನಮಸ್ಕಾರವನ್ನು ಮಾಡುತ್ತಾರೆ. ಹಿಂದೂ ಶಾಸ್ತ್ರದಲ್ಲಿ ಇದನ್ನು ತಪ್ಪು ಎಂದು ಪರಿಗಣಿಸಲಾಗಿದೆ. ನಮ್ಮ ಶಾಸ್ತ್ರದ ಪ್ರಕಾರ ದೇವಸ್ಥಾನಗಳಲ್ಲಿರುವ ದೇವರ ವಿಗ್ರಹವನ್ನು ಮುಟ್ಟಿ ನಮಸ್ಕಾರ ಮಾಡಬಾರದು. ಅದರಲ್ಲೂ ವಿಶೇಷವಾಗಿ ಮಹಿಳೆಯರು ಆಂಜನೇಯ ಸ್ವಾಮಿಯ ವಿಗ್ರಹವನ್ನು ಮುಟ್ಟಿ ನಮಸ್ಕಾರವನ್ನು ಮಾಡಲೇಬಾರದು. ವೇದ ಮಂತ್ರಗಳಿಂದ ಶುದ್ಧಗೊಳಿಸಿ ಪ್ರತಿಷ್ಠಾಪನೆ ಮಾಡಿರುವ ದೇವರ ವಿಗ್ರಹಗಳನ್ನು ನಾವು ಸ್ಪರ್ಶಿಸುವುದರಿಂದ ಅದು ಅಶುದ್ಧವಾಗಬಹುದು. ಈ ಕಾರಣಕ್ಕಾಗಿ ನಾವು ದೇವಸ್ಥಾನಗಳಿಗೆ ಭೇಟಿ ನೀಡಿದಾಗ ಅಲ್ಲಿನ ವಿಗ್ರಹಗಳನ್ನು ಮುಟ್ಟಬಾರದು. ಇನ್ನು ಯಾವ ಕೆಲಸ ಮಾಡಬಾರದು ಎನ್ನುವುದಾದರೆ, ದೇವಸ್ಥಾನಗಳಿಗೆ ಹೋದಾಗ ಹೀಗೆ ಮಾಡಿದರೆ ಒಳ್ಳೆಯದು. ಸಾಕಷ್ಟು ಜನ ದೇವಸ್ಥಾನಗಳಿಗೆ ಭೇಟಿ ನೀಡುವಾಗ ಖಾಲಿ ಕೈಯಲ್ಲಿ ಹೋಗುತ್ತಾರೆ. ಇದು ತಪ್ಪು ಎಂದು ಪರಿಗಣಿಸಲಾಗಿದೆ. ಏಕೆಂದರೆ ನೀವು ದೇವಸ್ಥಾನಗಳಿಗೆ ಭೇಟಿ ನೀಡುವಾಗ ಕೈಯಲ್ಲಿ ಹೂವು, ಹಣ್ಣು, ಕರ್ಪೂರ, ತೆಂಗಿನಕಾಯಿಗಳಂತಹ ದೇವರಿಗೆ ಪ್ರಿಯವಾದ ವಸ್ತುಗಳನ್ನು ತೆಗೆದುಕೊಂಡು ಹೋಗಬೇಕು. ತೆಂಗಿನಕಾಯಿಯನ್ನು ದೇವಸ್ಥಾನದ ಮುಂದೆ ಇರುವ ಧ್ವಜಸ್ತಂಭದ ಮುಂದೆ ಅರಿಶಿನ ಕುಂಕುಮವನ್ನು ಹಚ್ಚಿ ಒಡೆದು ಆ ನಂತರ ದೇವಸ್ಥಾನವನ್ನು ಪ್ರವೇಶಿಸುವ ಮುನ್ನ ಕೈಕಾಲುಗಳನ್ನು ತೊಳೆದು ಒಳಗಡೆ ಹೋಗಬೇಕು. ದೇವಸ್ಥಾನವನ್ನು ಪ್ರವೇಶಿಸುತ್ತಿದ್ದಂತೆಯೇ ಅಲ್ಲಿರುವ ಧ್ವಜಸ್ತಂಭಕ್ಕೆ ಮೂರು ಬಾರಿ ಪ್ರದಕ್ಷಿಣೆಯನ್ನು ಹಾಕಿ ನಂತರವೇ ತೆಂಗಿನಕಾಯಿಯನ್ನು ಒಡೆಯಬೇಕು. ದೇವಸ್ಥಾನ ದೇವಾಲಯಗಳಿಗೆ ಹೋಗುವಾಗ ನಾವು ಕೆಂಪು ಬಣ್ಣದ ಅಥವಾ ಹಳದಿ ಬಣ್ಣದ ಬಟ್ಟೆಯನ್ನು ಧರಿಸಿ ಹೋಗುವುದು ಅತ್ಯಂತ ಶುಭ. ದೇವಸ್ಥಾನದ ಒಳಗೆ ಹೋಗುತ್ತಿದ್ದಂತೆ ಅಲ್ಲಿರುವ ಗಂಟೆಯನ್ನು ತಮ್ಮ ಬಲಗೈಯಿಂದ ಮೂರು ಬಾರಿ ಬಾರಿಸಿ ದೇವರಿಗೆ ಒಮ್ಮೆ ನಮಸ್ಕರಿಸಿ ಒಳಗೆ ಪ್ರವೇಶಿಸಬೇಕು. ದೇವಸ್ಥಾನವನ್ನು ಪ್ರವೇಶಿಸುವಾಗ ಕಣ್ಣಿನಲ್ಲಿ ನೀರನ್ನು ಹಾಕಿಕೊಂಡು ಪ್ರವೇಶಿಸಬಾರದು. ದೇವಸ್ಥಾನದಲ್ಲಿ ಮೂರು ಬಾರಿ ಗಂಟೆಯನ್ನು ಬಾರಿಸುವುದರಿಂದ ಆಧುನಿಕ ಆನಂದ ಪ್ರಾಪ್ತವಾಗುತ್ತದೆ ಹಾಗೂ ದೇವರನ್ನು ಪೂಜೆಗೆ ಆಹ್ವಾನಿಸಿದಂತಾಗುತ್ತದೆ. ದೇವಸ್ಥಾನದಿಂದ ಬಂದ ನಂತರ ಈ ತಪ್ಪುಗಳನ್ನು ಎಂದಿಗೂ ಮಾಡಬೇಡಿ. ಹೆಚ್ಚಿನ ಜನರು ದೇವರ ದರ್ಶನವನ್ನು ಪಡೆದ ನಂತರ ನೇರವಾಗಿ ಮನೆಗೆ ಬರುತ್ತಾರೆ. ಇಂತಹ ತಪ್ಪನ್ನು ನೀವು ಮಾಡಬೇಡಿ. ದೇವಸ್ಥಾನ ಅಥವಾ ದೇವಾಲಯಗಳಲ್ಲಿ ದೇವರ ದರ್ಶನವನ್ನು ಮಾಡಿದ ನಂತರ ಅಲ್ಲಿಯೇ ಒಂದೆರಡು ನಿಮಿಷವಾದರೂ ಕುಳಿತು ಮನಸ್ಸಿನಲ್ಲಿಯೇ ದೇವರ ಧ್ಯಾನವನ್ನು ಮಾಡಿ ನಂತರ ಮನೆಗೆ ಬರಬೇಕು. ಮನೆಗೆ ಬಂದ ನಂತರ ನೇರವಾಗಿ ಹೋಗಿ ಕೈಕಾಲುಗಳನ್ನು ತೊಳೆಯುವುದು, ಸ್ನಾನವನ್ನು ಮಾಡುವುದು ತಪ್ಪು ಎಂದು ವೇದ ವಿದ್ವಾಂಸರು ಹೇಳುತ್ತಾರೆ. ದೇವಸ್ಥಾನದಿಂದ ಬಂದ ನಂತರ ಸ್ವಲ್ಪ ಸಮಯ ಕುಳಿತು ನಂತರ ಮನೆಯ ಪ್ರತಿಯೊಂದು ಕೋಣೆಯನ್ನು ಪ್ರವೇಶಿಸಿ ಬಳಿಕ ನೀವು ಕೈಕಾಲುಗಳನ್ನು ತೊಳೆಯಬಹುದು. ಆದರೆ ಸ್ನಾನವನ್ನು ಮಾಡದಿರಿ. ದೇವಸ್ಥಾನದಲ್ಲಿ ದೈವಿಕ ಶಕ್ತಿಗಳ ಕಂಪನವು ನಮ್ಮ ದೇಹದಲ್ಲೂ ಕೂಡ ಹರಡಿರುತ್ತದೆ. ಇಂತಹ ಸಮಯದಲ್ಲಿ ನಾವು ದೇವಸ್ಥಾನದಿಂದ ಬಂದ ನಂತರ ಸ್ನಾನವನ್ನು ಮಾಡಿದರೆ ಆ ದೈವಿಕ ಶಕ್ತಿ ನಾಶವಾಗುತ್ತದೆ. ಇನ್ನು ದೇವಾಲಯದಲ್ಲಿ ಪ್ರಸಾದವನ್ನು ತೆಗೆದುಕೊಂಡಾಗ ಈ ತಪ್ಪುಗಳನ್ನು ಎಂದಿಗೂ ಮಾಡಬೇಡಿ. ದೇವಾಲಯಕ್ಕೆ ಭೇಟಿ ನೀಡಿದ ಜನರು ಅಲ್ಲಿ ದೇವರ ಪ್ರಸಾದವನ್ನು ಸ್ವೀಕರಿಸುತ್ತಾರೆ. ಸ್ವಲ್ಪ ಪ್ರಸಾದವನ್ನು ದೇವಾಲಯದಲ್ಲಿ ತಿಂದು ಇನ್ನು ಸ್ವಲ್ಪ ಪ್ರಸಾದವನ್ನು ಮನೆಯವರಿಗೆ ತೆಗೆದುಕೊಂಡು ಹೋಗುವ ಅಭ್ಯಾಸವಿರುತ್ತದೆ. ಇದನ್ನು ತಪ್ಪು ಎಂದು ಹೇಳಲಾಗುತ್ತದೆ. ದೇವಾಲಯದಲ್ಲಿ ಕೊಟ್ಟ ಪ್ರಸಾದವನ್ನು ನೀವು ದೇವಾಲಯದಲ್ಲೇ ತಿಂದು ಮನೆಗೆ ಹೋಗಬೇಕು. ದೇವಸ್ಥಾನದಿಂದ ಮನೆಗೆ ಹೋಗುವಾಗ ಕೂಡ ನೀವು ಬೇರೆ ಯಾರದ್ದೂ ಮನೆಗೆ ಅಥವಾ ಕೆಲಸಕ್ಕಾಗಿ ಹೊರಗಡೆ ಹೋಗಬಾರದು. ನೇರವಾಗಿ ನೀವು ಮೊದಲು ನಿಮ್ಮ ಮನೆಗೆ ಹೋಗಿ ನಂತರ ಬೇರೆಯವರ ಮನೆಗೆ ಅಥವಾ ಇನ್ನಾವುದೋ ಕೆಲಸಕ್ಕೆ ಹೋಗಬಹುದು. ಇನ್ನು ನೀವು ವಿಷ್ಣು ದೇವರ ದೇವಸ್ಥಾನಗಳಿಗೆ ಅಥವಾ ದೇವಾಲಯಗಳಿಗೆ ಹೋದಾಗ ಅಲ್ಲಿ ನಿಮ್ಮ ತಲೆಯ ಮೇಲೆ ಶಾತಗೋಪುರವನ್ನು ಇಟ್ಟಿರುವುದು ಅನುಭವವಾಗಿರಬಹುದು. ವಿಷ್ಣು ಪಾದಗಳು ಶತಗೋಪುರದ ಮೇಲೆ ನೆಲೆಸಿರುತ್ತವೆ. ಈ ಕಾರಣಕ್ಕಾಗಿ ನಿಮ್ಮ ತಲೆಯ ಮೇಲೆ ಇಟ್ಟಾಗ ನೀವು ನಿಮ್ಮ ಮನಸ್ಸಿನಲ್ಲಿ ಆಸೆಯನ್ನು ಹೇಳಿಕೊಳ್ಳಬೇಕು. ಈ ರೀತಿ ಮಾಡುವುದರಿಂದ ನಿಮ್ಮ ಆಸೆಯು, ನಿಮ್ಮ ಪ್ರಾರ್ಥನೆಯು ಶೀಘ್ರದಲ್ಲೇ ಈಡೇರುತ್ತವೆ. ಈ ಮಾಹಿತಿ ಏನಾದರೂ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ.
ಎಲ್ಲರಿಗೂ ಧನ್ಯವಾದಗಳು. Thank you for watching.